ಶರನ್ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಶರನ್ನವರಾತ್ರಿಯ ಎರಡನೇ ದಿವಸ ನಾವು ಈ ದಿವಸ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸ್ತೀವಿ ರೀ. ಬ್ರಹ್ಮಚಾರಿಣಿಯ ಅವತಾರದಲ್ಲಿ ನಾವು ಆ ಶಕ್ತಿ ಸ್ವರೂಪಿಣಿಯನ್ನು ಆರಾಧಿಸ್ತೀವಿ ರೀ. ಕಠೋಪನಿಷತ್ತಿನಲ್ಲಿ ಒಂದು ಮಾತು ಬರ್ತೈತ್ರಿ, ಉತ್ತಿಷ್ಠಿತ ಜಾಗೃತ ಪ್ರಾಪ್ತ್ಯ ಬರಾನುಯುತ್ ಅಂತ. ಅಂತಂದ್ರೆ ಯಾವುದು ನಮಗೆ ಲಭ್ಯ ಆಗೋದಿಲ್ವೋ, ಎಲ್ಲಿವರೆಗೆ ಸತ್ಯ ದರ್ಶನ ಆಗೋದಿಲ್ವೋ, ಎಲ್ಲಿವರೆಗೆ ಪರಬ್ರಹ್ಮ ಸ್ವರೂಪದ ದರ್ಶನ ಆಗೋದಿಲ್ವೋ ಅಲ್ಲಿ ತನಕ ನಾವು ಬಿಟ್ಟೂ ಬಿಡಲ್ಲ ಕಠೋರವಾದಂತಹ ತಪಸ್ಸುಗಳನ್ನು ಆಚರಿಸ್ತಾ ಇರಬೇಕು ಅಂತಕ್ಕಂಥದ್ದು. ಸ್ನೇಹಿತರೆ, ಬ್ರಹ್ಮಚಾರಿಣಿ ದೇವಿ ಈ ಅವತಾರ ಯಾಕೆ ಬಂತು? ಪುರಾಣದಲ್ಲಿ ಕಥೆಗಳ ಪ್ರಕಾರ ತಿಳ್ಕೊ ಬಯಸಿದ್ವಿ ಅಂತಂದ್ರೆ ಒಂದು ಕಡೆ ಏನಾಗಿರ್ತದಪ್ಪ ಅಂತಂದ್ರೆ, ತಾರಕಾಸುರ ಅಂತಕ್ಕಂತಹ ಒಬ್ಬ ರಾಕ್ಷಸ ದೇವರಿಂದ ವರವನ್ನು ಪಡೆದಿರ್ತಾನ್ರಿ. ಏನಪ್ಪಾ ಅಂತಂದ್ರೆ, ಶಿವ ಮತ್ತು ಪಾರ್ವತಿಯರ ಮಗನಿಂದ ನನಗೆ ವಧೆ ಆಗಬೇಕು, ಅವರಿಂದ ನನ್ನ ಅಂತ್ಯ ಆಗಬೇಕು ಅಂಥೇಳಿ. ಯಾಕೆ ಹಂಗೆ ಪಡ್ಕೊಂಡಿರ್ತಾನಪ್ಪ ಅಂತಂದ್ರೆ, ಶಿವ ಸತಿಯ ವಿಯೋಗದಿಂದ ಘೋರ ತಪಸ್ಸಿಗೆ ಹೋಗಿರ್ತಾರ್ರಿ. ಆ ಸಮಯದಲ್ಲಿ ಸತಿ ಮತ್ತೆ ಪುನರ್ಜನ್ಮ ಆಗಿರ್ತತ್ರಿ. ಪಾರ್ವತಿ ದೇವಿ ಅವರೇ ಶೈಲಪುತ್ರಿ. ಅವರು ಇನ್ನೂ ಬಾಲ್ಯಾವಸ್ಥೆಯಲ್ಲಿರ್ತಾರ್ರಿ. ಚಂದ್ರನಂತಹ ಮೈಬನ್ನ ದೇವಿ ಕಳೆಯನ್ನು ಇಟ್ಕೊಂಡು ಅವರು ಬೆಳೀತಾ ಇರ್ತಾರ್ರಿ. ಇದು ಎಲ್ಲ ದೇವತೆಗೆ ಗೊತ್ತಿರ್ತೈತಿ. ಆದ್ರೆ ಶಿವ ಘೋರ ತಪಸ್ಸಿನಲ್ಲದರು, ಸತೀದೇವಿ ಪುನರ್ಜನ್ಮವನ್ನು ಪಡೆದು ಶೈಲಪುತ್ರಿಯಾಗಿ ಅವತಾರವನ್ನು ತಾಳ್ಯಾರು ಅನ್ನೋದು ದೇವತೆಗಳಿಗೆಲ್ಲ ಬಹಳ ಸಂಕಟ ಆಗ್ತದ್ರಿ. ಏನೋ ತಾರಕಾಸುರನ ಅಟ್ಟಹಾಸ ಜಾಸ್ತಿ ಆಕತಿ, ಇನ್ನು ಈ ರಾಕ್ಷಸನ ಅಂತ್ಯ ಆಗಬೇಕು ಅಂತಂದ್ರೆ ಶಿವ ಮತ್ತು ಶಕ್ತಿಯರ ಸಮಾಗಮ ಆಗಬೇಕು, ಪಾರ್ವತಿ ದೇವಿ ಶಿವನನ್ನು ವರಿಸಬೇಕು, ಶೈಲಪುತ್ರಿ ಶಿವನನ್ನು ವರಿಸಬೇಕು ಅಂತಕ್ಕಂಥದ್ದು ಎಲ್ಲರ ಯೋಚನೆ ಆಗುತ್ತೆ. ಹಂಗಿದ್ದಾಗ ನಾರದ ಮಹರ್ಷಿಗಳು ಪಾರ್ವತಿ ದೇವಿ ಹತ್ರ, ಶೈಲಪುತ್ರಿ ಹತ್ರ ಒಮ್ಮೆ ಬಂದು, ನೀನು ಮದುವೆ ಆಗುವ ಆಗಿದ್ರೆ ನೀನು ಶಿವನನ್ನೇ ಮದುವೆ ಆಗಬೇಕು, ಶಿವನನ್ನು ವರಿಸಬೇಕು ಅಂತ ಪಾರ್ವತಿ ದೇವಿಗೆ ನಾರದರು ಹೇಳ್ತಾರೆ. ಇಷ್ಟಕ್ಕೂ ಪಾರ್ವತಿ ದೇವಿ ಬಾಲ್ಯಾವಸ್ಥೆಯಿಂದಲೇ ಶಿವಲಿಂಗಕ್ಕೆ, ರುದ್ರಾಕ್ಷಿಗೆ ವ್ಯಾಮೋಹಿತರಾಗಿ ಇರ್ತಾರೆ. ಯಾವಾಗಲೂ ಕೂಡ ಶಿವ ಅವರ ಕನಸಿನಲ್ಲಿ ಬರ್ತಾ ಇರ್ತಾರೆ, ಹೌದಾ? ಸೊ ಹೀಗಿರ್ಬೇಕಾದ್ರೆ ಅವರು ಒಬ್ಬ ಮುನಿಯನ್ನ, ಒಬ್ಬ ಮುನಿಯ ಆಶ್ರಮಕ್ಕೆ ನೀನು ಹೋಗಿ ಅಲ್ಲಿ ತಪಸ್ಸನ್ನು ಆಚರಿಸು ಅಂಥೇಳಿ ನಾರದ ಮಹರ್ಷಿಗಳು ಆ ಶೈಲಪುತ್ರಿಗೆ, ಪಾರ್ವತಿ ದೇವಿಗೆ ಹೇಳ್ತಾರ್ರಿ. ಅದೇ ಪ್ರಕಾರವಾಗಿ ಆ ದೇವಿಯು ಬಹಳಷ್ಟು ವರ್ಷಗಳ ಕಾಲ ಧ್ಯಾನವನ್ನು ಮಾಡ್ತಾರ್ರಿ. ಧ್ಯಾನ ಮಾಡಿದ ನಂತರ ಒಂದೊಮ್ಮೆ ಶಿವ ಧ್ಯಾನ ಮಾಡ್ತಕ್ಕಂಥ ಒಂದು ಗುಹೆಗೆ ಹೋಗಿ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಹೋಗ್ತಾರ್ರಿ. ಹೋದಾಗ ಘೋರ ತಪಸ್ಸಿನಿಂದ ಶಿವನನ್ನ ಹೊರಗೆ ತರಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಕಾಮದೇವನನ್ನ ಅಲ್ಲಿಗೆ ಕಳಿಸಿರ್ತಾರೆ ಎಲ್ಲ ದೇವತೆಗಳು. ಕಾಮದೇವ ತನ್ನ ಬಾಣವನ್ನ ಪ್ರಯೋಗ ಮಾಡಿದಾಗ ಶಿವನು ಘೋರ ತಪಸ್ಸಿನಿಂದ ಎದ್ದು ತನ್ನ ಮೂರನೇ ಕಣ್ಣಿನಿಂದ ಆ ಕಾಮದೇವನನ್ನ ಭಸ್ಮ ಮಾಡ್ತಾರ್ರಿ. ಇದನ್ನ ನೋಡಿದಂತಹ ಪಾರ್ವತಿ ದೇವಿ ಹೇಗಾದರೂ ನಾನು ಪರಶಿವನನ್ನ ವರಿಸಲೇಬೇಕು ಅಂತ ಹೇಳಿ ಅವರು ಅಲ್ಲಿಂದ ಶಿವ ಅಲ್ಲಿಂದ ತೆರಳಿ ಹೋಗ್ತಾರೋ, ಆದ್ರ ಪಾರ್ವತಿ ದೇವಿ ಅದೇ ಸ್ಥಳದಲ್ಲಿ ಕುಳಿತು ಧ್ಯಾನ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಷ್ಟೋ ಕಠಿಣ ತಪಸ್ಸನ್ನ ಆಚರಿಸ್ತಾರ್ರಿ. ಎಷ್ಟು ಕಠಿಣಪ್ಪ ಅಂತಂದ್ರ ಯಾವುದೇ ಅನ್ನ ಆಹಾರವನ್ನ ತಗೊಳ್ದಿಲ್ಲ, ನೀರು ಕೂಡ ಸೇವನೆ ಮಾಡದೆ ಅವರು ಕಠೋರವಾದಂತಹ ತಪಸ್ಸನ್ನ ಆಚರಿಸ್ತಾರೆ. ಕೊನೆಗೆ ಕೊನೆಗೆ ಬಂದ ಹಾಗೆ ಅವರು ಕೇವಲ ಶಿವಲಿಂಗಕ್ಕೆ ಅರ್ಪಿಸಿದಂತಹ ಬಿಲ್ವಪತ್ರೆಯನ್ನ ತಿಂದು ತಪಸ್ಸು ಮಾಡ್ತಿರ್ತಾರೆ, ಧ್ಯಾನ ಮಾಡ್ತಿರ್ತಾರೆ. ಹಾಗಾಗಿ ಮಾತೆಯನ್ನ ಅಪರ್ಣಾ ಅಂತ ಕೂಡ ಕರೀತಾರೆ. ಮುಂದೆ ಬಂದ ಹಾಗೆ ಅವರು ಆ ಬಿಲ್ವಪತ್ರೆಯ ಸೇವನೆಯನ್ನು ಕೂಡ ಬಿಟ್ಟು ನಿರಾಹಾರಿಯಾಗಿ ಕೇವಲ ಶ್ವಾಸಾಹಾರ ಅಂದ್ರೆ ಕೇವಲ ವಾಯುವನ್ನ ಆಹಾರವಾಗಿ ಸ್ವೀಕರಿಸ್ತಾ ಕಠೋರ ತಪಸ್ಸನ್ನ ಮಾಡ್ತಾರೆ. ಈ ಒಂದು ತಪಸ್ಸನ್ನ ನೋಡ್ತಾ ಇದ್ದಂತಹ ಪರಶಿವ ಪರಮಾತ್ಮ ಶಿವ ಆ ಮಾತೆಗೆ ಒಲಿತಾರ್ರಿ, ಬ್ರಹ್ಮಚಾರಿಣಿ ಮಾತೆಗೆ ಒಲಿತಾರ್ರಿ. ಯಾಕೆ ಬ್ರಹ್ಮಚಾರಿಣಿ ಅಂತಕ್ಕಂಥ ಹೆಸರು ಬಂತಪ್ಪ ಅಂತಂದ್ರ ಅವರು ಒಂದೇ ಕಡೆಗೆ ಕುಳಿತು ಸಾವಿರಾರು ವರ್ಷಗಳ ಕಾಲ ಅನ್ನ ಆಹಾರಗಳಿಲ್ಲದೆ ಎಷ್ಟೇ ಮಳೆ, ಗಾಳಿ, ಬಿಸಿಲು, ಬಿರುಗಾಳಿ ಎಲ್ಲ ಇದ್ರೂ ಸಹಿತ ತಮ್ಮ ಸ್ಥಿರತೆಯನ್ನು ಕಾಯ್ಕೊಂಡು ಮನಸ್ಸನ್ನ ವಿಚಲಿತ ಮಾಡಲ್ಲ ಒಂದು ಕಡೆ ಸ್ಥಿತವಾಗಿ ಧ್ಯಾನ ಮಾಡ್ತಾರಲ್ರಿ, ಅದಕ್ಕೋಸ್ಕರ ಅವರಿಗೆ ಬ್ರಹ್ಮಚಾರಿಣಿ ದೇವಿ ಅಂತ ಹೇಳಿ ಹೆಸರು ಬಂತು. ಸ್ನೇಹಿತರೆ, ಇದು ಪುರಾಣಗಳಲ್ಲಿ ಇರ್ತಕ್ಕಂತಹ ಒಂದು ಕತೆ. ತಾರಕಾಸುರ ಮತ್ತೆ ಹೇಳ್ತಾನ್ರಿ, ಅವರ ಮಗನಿಂದ ನನಗೆ ಹತನಾಗಬೇಕು, ಅವನು ಕೂಡ ಬಾಲಕನಾಗಿರ್ಬೇಕು ಅಂತ ಹೇಳ್ತಾರ್ರಿ. ಮುಂದೊಂದು ದಿನ ಆ ಒಂದು ಶಿವಶಕ್ತಿಯ ಸಮಾಗಮ ಆಗುತ್ತೆ, ಆ ಬಾಲಕನಿಂದ ತಾರಕಾಸುರನ ವಧೆ ಆಗುತ್ತೆ ಅಂತಕ್ಕಂಥದ್ದು ಪುರಾಣದ ಒಂದು ಕತೆ ಸ್ನೇಹಿತರೆ. ಇದು ಇದರ ಆಧ್ಯಾತ್ಮಿಕ ಅಂತರಾರ್ಥವನ್ನು ನಾವು ನೋಡಕ್ ಹೊಂಟಿವಿಪ್ಪ ಅಂತಂದ್ರ, ಯಾರು ಬ್ರಹ್ಮಚಾರಿಣಿ? ಬ್ರಹ್ಮ ಅಂತಂದ್ರೆ ಏನು? ಬ್ರಹ್ಮ ಅಂತಂದ್ರ ಶಾಶ್ವತವಾಗಿರ್ತಕ್ಕಂಥದ್ದು, ನಾಶ ಆಗದೇ ಇರ್ತಕ್ಕಂಥದ್ದು, ಹೌದಾ? ಯಾವುದು ನಾಶ ಆಗಂಗಿಲ್ಲೋ ಅದೇ ಬ್ರಹ್ಮಸ್ಥಿತಿ, ಆನಂದ ಸ್ಥಿತಿ, ಪರಮ ಆನಂದ ಸ್ಥಿತಿ. ನನ್ನೊಳಗ ಎಲ್ಲಾನು ಐತಿ ಅಂತಕ್ಕಂತಹ ಭಾವನೆ ಬ್ರಹ್ಮಸ್ಥಿತಿ, ಹೌದಾ? ಅಂತಹ ಬ್ರಹ್ಮಸ್ಥಿತಿಯನ್ನ ಹೃದಯದಲ್ಲಿ ಇಟ್ಕೊಂಡು ಬ್ರಹ್ಮಚರ್ಯವನ್ನ ಆಚರಣೆ ಮಾಡ್ತಾ ಇಡೀ ಭೂಮಂಡಲವನ್ನೆಲ್ಲ ಸಂಚರಿಸ್ತಾ ಇರ್ತಕ್ಕಂತಹ ಮಾತೆಗೆ ಬ್ರಹ್ಮಚಾರಿಣಿ ಅಂತ ಹೇಳಿದ್ರು. ಈ ಬ್ರಹ್ಮಚಾರಿಣಿ ಮಾತೆಯ ರೂಪ ಹೆಂಗೈತೆಪ್ಪ ಅಂತಂದ್ರೆ, ಇವರು ಶ್ವೇತ ವಸ್ತ್ರವನ್ನ ಧರಿಸ್ಯಾರ್ರಿ, ಹೌದಾ? ಶ್ವೇತ ವಸ್ತ್ರ ಅಂತಂತ ಅನ್ನುವಂಥದ್ದು ಶುಭ್ರತೆಗೆ ಸಂಕೇತ. ಅಂತಂದ್ರೆ ನಾವು ಒಳಗಡೆನೂ ಶುದ್ಧವಾಗಿರ್ಬೇಕು, ನಮ್ಮ ಬಹಿರಂಗನೂ ಶುದ್ಧವಾಗಿರ್ಬೇಕು, ಅಂತರಂಗ ಮತ್ತು ಬಹಿರಂಗ ಎರಡೂ ಶುದ್ಧವಾಗಿರ್ಬೇಕು ಅಂತಕ್ಕಂಥದ್ದು. ಇವರು ಒಂದು ಕೈಯೊಳಗ ಏನ್ ಇಟ್ಕೊಂಡಾರಿ? ಕಮಂಡಲ ಐತಿ, ಒಂದು ಕೈ ಒಳಗ ಜಪಮಾಲೆ ಐತಿ, ಒಂದು ಕೈಯಲ್ಲಿ ಚಕ್ರ ಐತಿ, ಒಂದು ಕೈಯಲ್ಲಿ ಅಭಯ, ಒಂದು ಕೈ ಅಭಯ ಹಸ್ತ ಐತಿ. ಏನಪ್ಪಾ ಇವುಗಳ ಸಂದೇಶ ಏನು ಅಂತಂದ್ರ, ಜಪಮಾಲೆ ನೋಡ್ರಿ, ಒಂದರ ನಂತರ ಒಂದು ಮನಿ ಹಂಗೆ ಬರ್ತಾ ಇರ್ತೈತ್ರಿ, ಸಮವಾಗಿರ್ತೈತ್ರಿ ಮನಿ, ಒಂದರ ಹಿಂದೆ ಒಂದು ಹಾಗೆ ಮನಿಯನ್ನು ನಾವು ಎನಿಸ್ತಾ ಇರ್ತೀವಿ. ಇದರ ಸಂಕೇತ ಏನು, ಇದರ ಸಂದೇಶ ಏನಪ್ಪಾ ಅಂತಂದ್ರ ಪ್ರತಿ ಒಂದು ಕ್ಷಣದಲ್ಲಿ ನಾವು ಜಾಗೃತರಾಗಿರ್ಬೇಕು ಅಂತಕ್ಕಂಥದ್ದು. ನಮ್ಮ ಗಮನ ಆ ಕಡೆ ಈ ಕಡೆ ಹೋಗ್ಬಾರ್ದು. ನಮ್ಮ ಪ್ರಾಪಂಚಿಕತೆನೇ ಇರಲಿ ಅಥವಾ ಆಧ್ಯಾತ್ಮಿಕ ಸಾಧನೆನೇ ಇರಲಿ, ಯಾವುದೇ ಒಂದು ಸಾಧನೆಯನ್ನು ತಗೊಂಡಾಗ ಆ ತಪಸ್ಸು ಮಾಡುವಂಥ ಸಂದರ್ಭದಲ್ಲಿ ನಾವು ನಿತ್ಯ ಜಾಗೃತ ಸ್ಥಿತಿಯಲ್ಲಿರಬೇಕು. ಯಾವುದೋ ಒಂದು ಭೂತಕಾಲದಲ್ಲಿ ನಡೆದು ಹೋಗಿರ್ತಕ್ಕಂಥ ಘಟನೆ ಒಳಗಿರಬಾರ್ದು ಅಥವಾ ಭವಿಷ್ಯ ಹೆಂಗೈತಿ ಅಂತೇಳಿ ಚಿಂತೆ ಒಳಗಿರಬಾರ್ದು. ಈ ಕ್ಷಣದಲ್ಲಿ ಜೀವಿಸಬೇಕು. ಜಪಮಾಲೆಯ ತರಹ, ಸ್ಫಟಿಕದ ತರಹ ಶುದ್ಧವಾಗಿರಬೇಕು ನಮ್ಮ ಜೀವನ ಅಂತಕ್ಕಂಥದ್ದು ಈ ಜಪಮಾಲೆಯ ಸಂಕೇತ. ಇನ್ನು ಕಮಂಡಲ, ಕಮಂಡಲದೊಳಗ ನೀರದವ್ರಿ. ಏನು ನಮ್ಮ ಇಡೀ ದೇಹ ಒಂದು ಮೂರು ಪರ್ಸೆಂಟ್ ನೀರಿಂದ ತುಂಬೈತಿ, ಹೌದಾ? ನಮ್ಮ ಇಡೀ ದೇಹದಲ್ಲೆಲ್ಲ ಆ ನೀರು ಹಾಗೆ ಸಂಚಾರ ಮಾಡ್ತಾ ಇರ್ತೈತಿ. ಏನು ಆ ಕಮಂಡಲದಿರ್ತಕ್ಕಂಥ ನೀರಿನ ಒಂದು ಸಂಕೇತ ಏನು, ಅದರ ಸಂದೇಶ ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸು, ನಮ್ಮ ಭಾವನೆಗಳು. ಯಾವಾಗ್ಲೂ ನೋಡ್ರಿ, ನಮ್ಮ ಮನಸ್ಸು ಒಂದೇ ಥರ ಇರೋದಿಲ್ರಿ, ಅದು ಒಂದೇ ಕಡೆನೂ ಇರೋದಿಲ್ಲ, ಅದು ಎಲ್ಲ ಕಡೆನೂ ಹರಿದಾಡ್ತಾ ಇರ್ತೈತಿ. ಅದಕ್ಕೆ ಬ್ರಹ್ಮಚಾರಿಣಿ ದೇವಿ ಏನ್ ಮಾಡ್ರಪ್ಪ ಅಂತಂದ್ರ ಆ ಕಡೆ ಈ ಕಡೆ ಹರಿದಾಡ್ತಾ ಇರ್ತಕ್ಕಂಥ ಮನಸ್ಸನ್ನ, ಚಿತ್ತ ವಿಕಾರಗಳನ್ನ, ತಮ್ಮ ಭಾವನೆಗಳ ಉತ್ಕರ್ಷಗಳನ್ನ ಏನ್ ಮಾಡ್ರು ಅಂತಂದ್ರ ಒಂದು ಕಮಂಡಲದಲ್ಲಿ ಅಂದ್ರ ತಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರು ಅನ್ನುವಂತಹ ಸಂಕೇತ ಅದು. ಒಬ್ಬ ಸಾಧಕನಿಗೆ ತನ್ನ ಚಿತ್ತ ವಿಕಾರಗಳು, ಮನೋವಿಕಾರಗಳೆಲ್ಲ ತನ್ನ ಕೈಯಲ್ಲಿ ಇರಬೇಕು ಅಂತಕ್ಕಂಥದ್ದು ಈ ಕಮಂಡಲದ ಒಂದು ಸಂಕೇತ ಸ್ನೇಹಿತರೆ. ಜಲ ಅಂತಕ್ಕಂಥದ್ದು ನಮ್ಮನ್ನ ಶುದ್ಧಿ ಮಾಡುತ್ತೆ. ಹಾಗಾಗಿ ಆ ಜಲ ಒಂದೇ ಕಡೆ ನಿಂತ್ಕೋತಪ್ಪ ಅಂತಂದ್ರೆ ಅದು ಶಕ್ತಿಯಾಗಿ ಮಾರ್ಪಾಟಾಗ್ತತಿ ಅನ್ನೋದು ಬ್ರಹ್ಮಚಾರಿಣಿ ದೇವಿ ಕೈಲಿರ್ತಕ್ಕಂತಹ ಕಮಂಡಲದ ಒಂದು ಸಂಕೇತ. ಇನ್ನು ಹಲವಾರು ರೂಪಗಳದಾವ್ರಿ, ಬೇರೆ ಬೇರೆ ಕಲ್ಪನಾ ಚಿತ್ರಗಳಲ್ಲಿ ಬೇರೆ ಬೇರೆ ರೂಪಗಳನ್ನ ನಾವು ನೋಡಿರ್ಬೋದು. ಒಂದು ಕಡೆ ಕಲ್ಪನಾ ಚಿತ್ರದಲ್ಲಿ ಅದು ಒಂದು ಆ ಚಕ್ರವನ್ನ ಅವ್ರ ಕೈಲಿ ಧರಿಸಿದ್ದಾರೆ ಅಂತಕ್ಕಂಥದ್ದು. ಏನು ಚಕ್ರದ ಸಂಕೇತ ಅಂತಂದ್ರ ಮೂಲತಃ ಬ್ರಹ್ಮಚಾರಿಣಿ ದೇವಿ ಇವರು ಸ್ವಾಧಿಷ್ಠಾನ ಚಕ್ರಕ್ಕೆ ಅಧಿದೇವತೆ ಅಂತ ಹೇಳ್ತಾರೆ. ಅಂದ್ರ ನಮ್ಮಲ್ಲಿ ಸ್ವಾಧಿಷ್ಠಾನ ಚಕ್ರ ಆಕ್ಟಿವೇಟ್ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಈ ದೇವಿಯ ಶಕ್ತಿಯೊಂದಿಗೆ ನಾವು ಅನುಸಂಧಾನ ಆಗ್ಬೇಕು, ಅಂದ್ರ ಆ ದೇವಿಯ ಶಕ್ತಿಯ ಜೊತೆಗೆ ಕನೆಕ್ಟ್ ಆಗ್ಬೇಕು ಅಂತಕ್ಕಂಥದ್ದು. ಈ ಚಕ್ರಕ್ಕೆ ಸಂಬಂಧಿಸಿದಂತಹ ಯಾವುದೇ ಸಮಸ್ಯೆ ಇಲ್ರಿ, ನಮ್ಮ ದೇಹದ ಯಾವುದೇ ವಿವಿಧ ಅಂಗಾಂಗಗಳು ಇರ್ತಾವಲ್ರಿ, ಕಿಡ್ನಿ ಅಥವಾ ಹೊಟ್ಟೆ ನೋವು, ಇಂಥ ಯಾವುದೇ ಸಮಸ್ಯೆಗಳು ಸರಿ ಹೋಗ್ಬೇಕು ಅಂತಂದ್ರೆ ಈ ಚಕ್ರ ಆಕ್ಟಿವೇಟ್ ಆಗ್ಬೇಕು ಅಂತಕ್ಕಂಥದ್ದು ದಾರ್ಶನಿಕರ ಒಂದು ಮಾತು ಸ್ನೇಹಿತರೆ. ಇದಿಷ್ಟೆಲ್ಲ ಆಧ್ಯಾತ್ಮಿಕ ಅಂತರಾರ್ಥ. ಹಾಗೇನೆ ಬ್ರಹ್ಮಚಾರಿಣಿ ದೇವಿ ಹೇಳ್ತಾ ಇರೋದೇನಪ್ಪ ಅಂತಂದ್ರ ಅಹಂ ಬ್ರಹ್ಮಾಸ್ಮಿ ಅಂದ್ರ ಶಿವತತ್ವ ಅಂತಕ್ಕಂಥದ್ದು ನನ್ನಲ್ಲೈತಿ, ಶಾಶ್ವತತ್ವ ಅಂತಕ್ಕಂಥದ್ದು ನನ್ನಲ್ಲೈತಿ. ನಾನು ಕೇವಲ ಈ ದೇಹ ಅಲ್ಲ, ನಾನು ಕೇವಲ ಮನಸ್ಸಲ್ಲ, ನಾನು ಕೇವಲ ಬುದ್ಧಿ ಅಲ್ಲ, ನಾನು ಏನು ಅಂತಂದ್ರ ಶಾಶ್ವತ ಸ್ವರೂಪಳು. ಹಾಗಾಗಿ ಇವ್ರು ನೋಡ್ರಿ, ಬಿಳಿ ಸೀರೆಯನ್ನು ಇವರು ಧರಿಸ್ಕೊಂಡಾರ್ರಿ. ಅದರ ಸಂಕೇತ ಏನಪ್ಪಾ ಅಂತಂದ್ರ ನಾನು ಪರಿಶುದ್ಧವಾದಂತಹ ಚೇತನ, ನಾನೊಂದು ಬೆಳಕು. ಈ ಶರೀರದಲ್ಲಿ ವಾಸವಾಗ್ಲಿಕ್ಕೆ ನನಗೆ ಅವಕಾಶ ಸಿಕ್ಕತಿ, ಇದಕ್ಕೆ ಆಹಾರ ಕೂಡ ಅಗತ್ಯ ಇಲ್ಲ ಅಂತ ಹೇಳಿ ಅವರು ಕೇವಲ ವಿಶ್ವಮಯ ಪ್ರಾಣಶಕ್ತಿಯನ್ನು ಸೇವನೆ ಮಾಡ್ತಾ ಎಷ್ಟೋ ವರ್ಷಗಳ ಕಾಲ ಆ ಗುಹೆ ಒಳಗೆ ಇದ್ರಿ.
ಆ ಒಂದು ತಪಸ್ಸಿಗೆ ಒಲಿದು ಶಿವ ಕೂಡ ಶಕ್ತಿಯ ಹತ್ರ ಹೋದ್ರು ಅಂತಕ್ಕಂಥದ್ದು. ಹೌದಾ? ಈ ಒಂದು ಬ್ರಹ್ಮಚಾರಿಣಿ ದೇವಿಯ ಒಂದು ಕಥೆಯ ಒಟ್ಟು ಸಾರ ಏನು ಹೇಳ್ತೈತಿಪ್ಪ ಅಂತಂದ್ರೆ, ಯಾರೇ ಆಗಿರಲಿ, ಯಾವುದೇ ಸಾಧನಾ ಪಥ ಇರಲಿ, ನಮ್ಮ ಶ್ರದ್ಧೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಸೋಲು ಗೆಲುವನ್ನು ತಲೆಗಿಟ್ಕೋಬಾರ್ದು. ನಮ್ಮಲ್ಲಿರ್ತಕ್ಕಂತಹ ಅಂಧಕಾರವನ್ನು ಹೊಡೆದೋಡಿಸಿ ಶ್ರದ್ಧೆಯನ್ನು ಹೆಚ್ಚು ಮಾಡಿಕೊಂಡು ಕಠೋರ ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ ಅಂತಂದ್ರೆ ಒಂದಲ್ಲ ಒಂದು ದಿವಸ ನಾವು ಆ ಒಂದು ಫಲವನ್ನು ಪಡೆದೇ ಪಡಿತೀವಿ ಅಂತಕ್ಕಂಥದ್ದು. ದೇವಾನು ದೇವತೆಗಳ ಸ್ನೇಹಿತರೆ ಆ ರೀತಿ ಕಠೋರ ತಪಸ್ಸನ್ನು ಮಾಡಿ ಎಂತೆಂಥದನ್ನು ಪಡ್ಕೊಂಡು ಹೋಗ್ಯಾರು. ಹೌದಾ? ಅಂತಹ ದೇವಿಯ ಅವತಾರವನ್ನು ನಾವು ಇವತ್ತಿನ ದಿವಸ ಆರಾಧನೆ ಮಾಡ್ತೀವ್ರಿ. ಬ್ರಹ್ಮಚಾರಿಣಿ ನೋಡ್ರಿ ಎಷ್ಟು ಅದ್ಭುತ ಐತಿ. ಬ್ರಹ್ಮವನ್ನು ಆಚರಣೆಯಲ್ಲಿ ಇಟ್ಕೊಂಡಂತಹ ಒಂದು ದೇವಿ ಸ್ವರೂಪ. ಆ ದೇವಿಯ ಸ್ವರೂಪವನ್ನು ತಿಳ್ಕೊಂಡಿವ್ರಿ, ಪುರಾಣದ ಕಥೆಯನ್ನ ನಾವು ತಿಳ್ಕೊಂಡಿವ್ರಿ, ಆ ಒಂದು ರೂಪದ ಸಂದೇಶವನ್ನು ತಿಳ್ಕೊಂಡಿವಿ. ಇಷ್ಟೇ ಆದ್ರೆ ಸಾಕ ಸ್ನೇಹಿತರೆ. ಹಾಗಾದ್ರೆ ಆ ದೇವಿಯ ಶಕ್ತಿ ನಮ್ಮಲ್ಲೂ ಸಹಿತ ಆವಿರ್ಭಾವ ಆಗಬೇಕು, ನಮ್ಮಲ್ಲೂ ಉದ್ದೀಪನ ಆಗಬೇಕು ಅಂತಂದ್ರೆ ನಾವು ಒಂದಷ್ಟು ಸಮಯ ಆ ದೇವಿ ಶಕ್ತಿಯ ಜೊತೆಗೆ ಅನುಸಂಧಾನ ಆಗಬೇಕು, ಕನೆಕ್ಟ್ ಆಗಬೇಕು. ಹಾಗಾಗಿ ಒಂದಷ್ಟು ಸಮಯ ಎಲ್ಲರೂ ಕೂಡ ಧ್ಯಾನಕ್ಕೆ ಕೂತ್ಕೊಳ್ಳೋಣ ಸ್ನೇಹಿತರೆ. ಓಕೆ, ಸುಖ ಸ್ಥಿರ ಆಸನದಲ್ಲಿ ಹಾಯಾಗಿ ಕೂತ್ಕೊಳ್ಳಿ. ಯಾರಾದರೂ ಚೇರ್ ಮೇಲೆ ಕುಳಿತಿದ್ರೆ ನಿಮ್ಮ ಎರಡು ಪಾದಗಳನ್ನು ಕ್ರಾಸ್ ಮಾಡ್ಕೊಳ್ಳಿ. ಹಾಗೆ ಕೈ ಬೆರಳುಗಳನ್ನು ಒಂದರಲ್ಲಿ ಒಂದು ಜೋಡಿಸಿಕೊಳ್ಳುತ್ತಾ ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚುತ್ತಾ ಒಂದು ಸುಂದರ ಭಾವನೆಯೊಂದಿಗೆ ಸ್ನೇಹಿತರೆ, ಬ್ರಹ್ಮಚಾರಿಣಿ ದೇವಿಯ ಅಪಾರವಾದಂತಹ ಶಕ್ತಿ ಚೈತನ್ಯಗಳನ್ನು ಧ್ಯಾನದ ಮೂಲಕ ಪಡೆಯೋಣ. ಆರಾಮಾಗಿ ಕೂತ್ಕೋರಿ. ದೇವಿಯನ್ನು ಪೂಜಿಸಿದ್ದೀವಿ, ನೈವೇದ್ಯವನ್ನು ಅರ್ಪಿಸಿದ್ದೀವಿ, ಅವಳ ರೂಪವನ್ನು ಕಣ್ಣಲ್ಲಿ ತುಂಬಿಕೊಂಡಿದ್ದೀವಿ. ಅದೇ ತರಹ ಅಂತರಂಗದಲ್ಲಿ ಆ ದೇವಿಯ ಶಕ್ತಿ ಪ್ರವಹಿಸಬೇಕು, ನಮ್ಮೊಳಗೂ ಆ ಶಕ್ತಿ ಬರಬೇಕು ಅಂತಂದ್ರೆ ಒಂದಿಷ್ಟು ಸಮಯ ಕಣ್ಮುಚ್ಚಿ ದೇವಿಯನ್ನು ನೆನೆಯುತ್ತಾ ಶ್ವಾಸವನ್ನು ಗಮನಿಸೋಣ ಸ್ನೇಹಿತರೆ. ಬ್ರಹ್ಮಾಂಡದ ಶಕ್ತಿಯನ್ನು ಹೊತ್ತು ನಿಂತ ಮಾತೆಯೇ ಬ್ರಹ್ಮಚಾರಿಣಿ. ಶರನ್ನವರಾತ್ರಿಯ ಎರಡನೇ ದಿವಸ ಸಾಕ್ಷಾತ್ ಪಾರ್ವತೀ ದೇವಿಯ ಎರಡನೇ ಅವತಾರ. ದೇವಿಯು ಶಿವನನ್ನು ವರಿಸಲು ಮಾಡಿದ್ದು ಧ್ಯಾನ ಸ್ನೇಹಿತರೆ.
ಹಾಯಾಗಿ ನಿಮ್ಮ ಉಸಿರಾಟವನ್ನೇ ಗಮನಿಸ್ತಾ ಇರಿ. ಹಾಯಾಗಿ ನಿಮ್ಮ ಉಸಿರಾಟವನ್ನೇ ಗಮನಿಸ್ತಾ ಇರಿ. ವಿಶ್ವದಲ್ಲಿರುವಂತಹ ಅಪಾರ ಶಕ್ತಿಯು ದೇವಿಯ ರೂಪವನ್ನು ತಾಳಿ ಅವತರಿಸಿರುವಂತಹ ದಿನವೇ ಬ್ರಹ್ಮಚಾರಿಣಿ ಅವತಾರದ ಎರಡನೇ ದಿವಸ. ನವರಾತ್ರಿಗಳು. ರಾತ್ರಿ ಎಂದರೆ ಕತ್ತಲು. ಕತ್ತಲಿನಿಂದ ಬೆಳಕಿನ ಕಡೆಗೆ ಪ್ರಯಾಣ ಮಾಡಲು ಈ ಒಂಬತ್ತು ದಿನಗಳು ಶಕ್ತಿ ದೇವತೆಯ ಆರಾಧನೆಯ ದಿನಗಳು. ನಾನು ಶಾಶ್ವತ, ನಾನು ಪರಿಶುದ್ಧ ಚೇತನ, ನಾನೊಂದು ಬೆಳಕು. ತತ್ ತ್ವಂ ಅಸಿ, ನೀನೂ ಸಹ ಬೆಳಕು ಎನ್ನುವ ಸಂದೇಶ ಸಾರುವ ದೈವಿ ಶಕ್ತಿ ನಿಮ್ಮ ತಲೆಯಿಂದ ಪಾದದವರೆಗೆ ಅಪಾರವಾದ ಶಾಂತಿಯ ಅಲೆಗಳು ಏಳುತ್ತಾ ಇದೆ. ನಿಮ್ಮ ದೇಹ, ಮನಸ್ಸು, ಬುದ್ಧಿ ಒಂದೇ ಕಡೆಗೆ ಸ್ಥಿರಗೊಳ್ಳುತ್ತಾ ಇದೆ. ಬ್ರಹ್ಮಚಾರಿಣಿ ದೇವಿಯನ್ನ ಮನದಲ್ಲಿ ಸ್ಮರಿಸುತ್ತಾ ಈ ದೇವಿ ನಮ್ಮಲ್ಲಿರ್ತಕ್ಕಂತಹ ಅಸುರಿ ಗುಣಗಳನ್ನು ಶುದ್ಧ ಮಾಡು ಎಂದು ಕೇಳಿಕೊಳ್ಳುತ್ತಾ ಶ್ವಾಸವನ್ನೇ ಗಮನಿಸೋಣ. Divine feminine energy.
ಅಪಾರ ಪ್ರಮಾಣದ ಶಾಂತಿ, ಅಪಾರ ಪ್ರಮಾಣದ ಶಕ್ತಿ ನಮ್ಮ ಒಳಗಡೆ ಪ್ರವಹಿಸ್ತಾ ಇದೆ ಸ್ನೇಹಿತರೆ. ನಿಮ್ಮ ಗಮನವೆಲ್ಲ ನಿಮ್ಮ ಉಸಿರಿನ ಕಡೆಗೆ ಇರಲಿ. ಯಾವ ಕ್ರಿಯೆಗಳು ಬೇಡ, ಯಾವ ಚಟುವಟಿಕೆಗಳು ಬೇಡ. ಮುಖದ ಮೇಲೆ ಮಂದಹಾಸ ಇರಲಿ ಸ್ನೇಹಿತರೆ. ಬ್ರಹ್ಮಚಾರಿಣಿ ದೇವಿಯ ಶಕ್ತಿಯ ಜೊತೆಗೆ ಅನುಸಂಧಾನ.
लगातार ध्यान, उच्छ्वास निश्वास के साथ एक होकर रहेंगे। हम योगी बनेंगे, योगीश्वर बनेंगे। अगले जन्म में नहीं, इसी जन्म में हम भी शंकर भगवान के जैसे बनेंगे, कबीर जी के जैसे बनेंगे, गौतम बुद्ध के जैसे बनेंगे। क्यों नहीं बनेंगे? आंखें बिल्कुल बंद और उच्छ्वास निश्वास के साथ एक होकर रहेंगे। बाहर से अंदर आती हुई सांस, अंदर से बाहर जाता हुआ सांस।
ಕೇವಲ ಶ್ವಾಸವನ್ನು ಮಾತ್ರ ಗಮನಿಸಿ ಸ್ನೇಹಿತರೆ. ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳಿ ಸ್ನೇಹಿತರೆ. ಬ್ರಹ್ಮಚಾರಿಣಿ ದೇವಿಯ ಶಕ್ತಿಗೆ ಒಂದು ಧನ್ಯತಾ ಭಾವವನ್ನು ತಿಳಿಸುತ್ತಾ ಅಪಾರ ಪ್ರಮಾಣದ ಶಕ್ತಿಯನ್ನು ನಮಗೆ ಕೊಟ್ಟಂತಹ ಆ ದೈವಿ ಚೇತನಕ್ಕೆ ಹನಿಮನೆದು ನಿಧಾನವಾಗಿ ಸಹಜ ಸ್ಥಿತಿಗೆ ಬರೋಣ. ಕಣ್ಣು ತೆರೆಯದೆ ಮೊದಲು ಎರಡೂ ಕೈಗಳನ್ನು ಬಿಡಿಸಿಕೊಳ್ಳುತ್ತಾ ನಿಮ್ಮ ಎರಡೂ ಕಣ್ಣುಗಳ ಮೇಲೆ ಸ್ಪರ್ಶ ಮಾಡಿ. ಹಾಗೆಯೇ ನಿಧಾನವಾಗಿ ಕಣ್ಣುಗಳನ್ನು ತೆರೆಯುತ್ತಾ ಸಹಜ ಸ್ಥಿತಿಗೆ ಮರಳಿ ಸ್ನೇಹಿತರೆ.
ಓಕೆ ಆತ್ಮೀಯರೇ, ಇಲ್ಲಿಯವರೆಗೆ ಶರನ್ನವರಾತ್ರಿಯ ಎರಡನೇ ದಿವಸದ ಎರಡನೇ ಅವತಾರ ಬ್ರಹ್ಮಚಾರಿಣಿ ದೇವಿ. ಬ್ರಹ್ಮಚಾರಿಣಿ ದೇವಿಯ ಪೌರಾಣಿಕ ಕತೆ, ಆ ಅವತಾರ ಯಾಕೆ ಹುಟ್ಕೊಂತು, ಯಾಕೆ ತಾಯಿ ತಪಸ್ಸನ್ನು ಮಾಡಿದ್ರು, ಮತ್ತು ಅವರ ಅವತಾರದ ಹಿಂದೆ ಇರ್ತಕ್ಕಂತಹ ಆಧ್ಯಾತ್ಮಿಕ ಅಂತರಾರ್ಥ ಏನು, ಈ ಅವತಾರ ಇಡೀ ಮನುಕುಲಕ್ಕೆ ಏನು ಸಂದೇಶ ಕೊಡ್ಲಾಕತ್ತೈತಿ, ಪ್ರತಿಯೊಬ್ಬ ಸಾಧಕ ಹೆಂಗಿರಬೇಕು, ಅದರಲ್ಲೂ ಮುಖ್ಯವಾಗಿ ಧ್ಯಾನ ಸಾಧಕರು ಯಾವ ರೀತಿಯ ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥ ಎಲ್ಲ ವಿಶೇಷವಾದಂಥ ಸಂದೇಶಗಳನ್ನು ಹೊತ್ತಂತಹ ರೂಪ ಇದು ಬ್ರಹ್ಮಚಾರಿಣಿ ರೂಪ. ಹಾಗಾಗಿ ಸ್ನೇಹಿತರೆ, ಇಲ್ಲಿಯವರೆಗೆ ಬ್ರಹ್ಮಚಾರಿಣಿ ದೇವಿಯ ಆಧ್ಯಾತ್ಮಿಕ ಅಂತರಾರ್ಥವನ್ನು ತಿಳಿಯುತ್ತಾ ಒಂದಷ್ಟು ಸಮಯ ಆ ಶಕ್ತಿಯ ಜೊತೆಗೆ ಅನುಸಂಧಾನವಾಗುತ್ತಾ ಧ್ಯಾನದಲ್ಲಿ ಸಮಯ ಕಳೆದಂತಹ ಎಲ್ಲ ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೂಡ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶಿಷ್ಟವಾದಂತಹ ರೂಪ ಅವತಾರದ ಆಧ್ಯಾತ್ಮಿಕ ಅಂತರಾರ್ಥವನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.